ಇವತ್ತು ಭಾಳ ವಿಶೇಷವಾದಂಥ ದಿನ. ಈ ದೇಶ ಕಂಡ ಮಹಾನ್ ಚೇತನ, ಒಂದು ಪ್ರಜಾಪ್ರಭುತ್ವದ ನಿಜವಾದ ಒಂದು ಪ್ರಧಾನಿ ಅಂದರೆ ಮೊರಾರ್ಜಿ ದೇಸಾಯಿ ಅವರು. ಅವರ ಒಂದು ಹುಟ್ಟುಹಬ್ಬ ಇಂದು 124ನೇ ಹುಟ್ಟುಹಬ್ಬ. ಇವತ್ತು ಇಡೀ ರಾಷ್ಟ್ರಾದ್ಯಂತ ಅದನ್ನು ಆಚರಣೆ ಮಾಡಬೇಕಾಯಿತು. ಭಾಳಷ್ಟು ಜನರಿಗೆ ಅವ್ರು ಯಾರು ಅನ್ನೋದು ಗೊತ್ತಿಲ್ಲದಿರೋದು ಈ ದೇಶದ ದುರಂತ. ಅವರ ಆಡಳಿತ ಅವಧಿಯಲ್ಲಿ ಈ ದೇಶದಲ್ಲಿ ಭ್ರಷ್ಟಾಚಾರ ಅನ್ನುವಂಥ ಪದ ಇರಲಿಲ್ಲ, ಯಾವುದೇ ಕೋಮುಗಲಭೆಗಳು ಇರಲಿಲ್ಲ, ಮತ್ತು ಎಲ್ಲವನ್ನು ಮುಕ್ತ ಮಾರುಕಟ್ಟೆಯನ್ನಾಗಿ ಮಾಡಿದ್ರು. ಈ ಬ್ಲಾಕ್ ಮಾರ್ಕೆಟ್ ಅನ್ನೋ ಪದನೇ ಇರಲಿಲ್ಲ. ಅವರು ಇಡೀ ಪ್ರಜಾಪ್ರಭುತ್ವಕ್ಕೆ ಒಂದು ಫ್ರೀಡಮ್ ಆಫ್ ಲೈಫ್, ಸ್ವತಂತ್ರದ ಬದುಕನ್ನು ಕೊಟ್ಟಿದ್ದು ಮೊರಾರ್ಜಿ ದೇಸಾಯಿ ಅವರು. ಆದರೆ ಇವತ್ತು ಜನರು ಅವ್ರನ್ನ ಯಾತಕ್ಕೆ ಮರೆತರು ಅನ್ನೋದು ಭಾಳ ವಿಪರ್ಯಾಸ. ಅಂಥ ಒಂದು ಆಡಳಿತ ನಿರಂತರವಾಗಿರಬೇಕಾಗಿತ್ತು. ಯಾಕಂದರೆ ಅವರು ಪ್ರತಿಯೊಬ್ಬ ಪ್ರಜೆಯಲ್ಲೂ ಒಂದು ಅಕ್ಷರ ಜ್ಞಾನ ಇರಬೇಕು ಅಂತೇಳಿ ಕಪ್ಪು ಹಲಗೆ ಯೋಜನೆಯನ್ನು ತಂದರು. ಮತ್ತು ಬರೀ ಶ್ರೀಮಂತಿಕೆಯ ಒಂದು ಆಹಾರ ಧಾನ್ಯ ಪದ್ಧತಿಗಳು, ಆಹಾರ ಪದ್ಧತಿ ಇದ್ದಂತೂ ಜನಸಾಮಾನ್ಯರಲ್ಲಿ ಇರಬೇಕು ಅಂತೇಳಿ ಮುಕ್ತ ಮಾರುಕಟ್ಟೆಯನ್ನು ಅಕ್ಕಿ ಆಗ್ಬೋದು, ಸಕ್ಕರೆ ಆಗ್ಬೋದು, ದವಸ ಧಾನ್ಯ, ಕಾಳುಗಳಾಗ್ಬೋದು, ಮತ್ತೊಂದಾಗ್ಬೋದು, ಎಲ್ಲವನ್ನು ಮುಕ್ತವಾಗಿ ಪ್ರತಿಯೊಬ್ಬರಿಗೂ ದೊರಕುವ ಹಾಗೆ ಒಂದು ವ್ಯವಸ್ಥೆಯನ್ನು ಮಾಡಿದ್ರು. ಮತ್ತು ಅವರು ಹೊಸ ಹೊಸ ಯೋಜನೆಗಳನ್ನು ಹಮ್ಮಿಕೊಂಡಿದ್ರು. ಇವತ್ತು ಪರಿಸರ ಆಗಿರ್ಬೋದು, ಪರಿಸರದ ಬೆಟ್ಟ ಗುಡ್ಡಗಳಾಗ್ಬೋದು, ಅವರ ಅಧಿಕಾರಾವಧಿಯಲ್ಲಿ ಯಾವುದೇ ಪರಿಸರ ಹಾನಿಯಾಗಲಿಲ್ಲ. ಮತ್ತು ಬಹುರಾಷ್ಟ್ರೀಯ ಕಂಪ್ನಿಗಳಿಗೆ ಅವಕಾಶವನ್ನು ಕೊಟ್ಟಿಲ್ಲ. ಯಾಕಂದರೆ ಬಹುರಾಷ್ಟ್ರೀಯಗಳ ಕಂಪನಿಗಳ ವಿರುದ್ಧನೇ ಹೋರಾಟದ ಒಂದು ಹಿನ್ನೆಲೆ ಅಂತ ಹೇಳ್ಬೋದು. ಸ್ವತಂತ್ರದ ಹೋರಾಟ ಅಂದರೆ ಬಹುರಾಷ್ಟ್ರೀಯ ಕಂಪನಿಯ ವಿರುದ್ಧ ಅಂತ ನಾವು ಹೇಳ್ಬೋದು. ಅಂಥ ಬಹುರಾಷ್ಟ್ರಗಳಿಗೆ ಅವರು ಎಂದೂ ಮಣೆ ಹಾಕಲಿಲ್ಲ. ಯಾಕಂದರೆ ಎಲ್ಲವೂ ಸ್ವದೇಶಿ ಅಂದರೆ ಅವರ ನಿಜವಾದ ಅಧಿಕಾರಾವಧಿಯಲ್ಲಿ ಆ ಸ್ವದೇಶಿ ಅನ್ನೋದಕ್ಕೆ ಅರ್ಥ ಇತ್ತು. ಈಗ ಅದಕ್ಕೆ ಅರ್ಥನೇ ಇಲ್ಲ, ಅರ್ಥನೇ ಇಲ್ಲ. ಯಾಕಂದರೆ ಈಗೆಲ್ಲ ಬಹುರಾಷ್ಟ್ರೀಯ ಕಂಪ್ನಿಗಳನ್ನು ಕರಿತಾ ಇದ್ದಾರೆ, ಆಜಾ ಆಜಾ ಜಲ್ದಿ ಆಜಾ ಜಲ್ದಿ ಆಜಾನ ಅಂತ ಕರಿತಾ ಇದ್ದಾರೆ. ಇಂಥ ಸ್ಥಿತಿ ನಿರ್ಮಾಣ ಆಗಿದೆ ದೇಶದಲ್ಲಿ. ಇವತ್ತು ಮೊರಾರ್ಜಿ ದೇಸಾಯಿ ಅವರಂಥ ಒಂದು ಪ್ರಧಾನಮಂತ್ರಿ, ಒಂದು ರಾಜಕಾರಣಿ, ಹಿರಿಯ ಶಿಕ್ಷಣ ತಜ್ಞ, ಪರಿಸರ ತಜ್ಞ ಅಂತೇಳಿ ತಪ್ಪಾಗಲಾರ್ದು. ಅಂಥ ಒಂದು ಪ್ರಧಾನಿಯವರ ಒಂದು ಹುಟ್ಟುಹಬ್ಬವನ್ನು ನೇಗಿಲ ಹೊತ್ತ ರೈತ ಜನತಾ ಪಾರ್ಟಿಯ ಕೇಂದ್ರ ಕಚೇರಿ ಆದಂಥ ಬೆಂಗಳೂರು ನಗರದಲ್ಲಿ ನಾವು ಆಚರಣೆಯನ್ನು ಮಾಡ್ತಾಯಿದ್ವಿ. ಭಾಳ ಸಂಭ್ರಮದಿಂದ ಆಚರಣೆಯನ್ನು ಮಾಡಿದ್ವಿ. ನೂರಾರು ಜನರು ಸೇರಿದರು. ಹಾಗಾಗಿ ಅವರ ಒಂದು ಬರ್ತಡೇ ದಿನ ಸಿಹಿ ಸಹ ಹಂಚಿದ್ದೇವೆ. ಹಾಗಾಗಿ ಪ್ರತಿಯೊಬ್ಬರು ದಯಮಾಡಿ ಯಾವುದೋ ಒಂದು ಸಿನಿಮಾ ನೋಡೋ ಬದಲು, ಒಂದು ಸೀರಿಯಲ್ ನೋಡೋ ಬದಲು ಈ ದೇಶವನ್ನು ಆಳಿದಂಥ ಪ್ರಧಾನಿಗಳಾಗ್ಬೋದು ಅಥವಾ ಈ ರಾಜ್ಯಗಳನ್ನು ಆಳಿದಂಥ ಮುಖ್ಯಮಂತ್ರಿಗಳಾಗ್ಬೋದು, ಅವ್ರ ಹಿನ್ನೆಲೆ ಏನು, ಅವ್ರ ಸಾಧನೆಗಳನ್ನು, ಅವ್ರು ಕೊಟ್ಟಂಥ ಕೊಡುಗೆಗಳೇನು, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಾಂದರೆ ಈ ದೇಶ ಉಳಿಯಲ್ಲ, ಈ ಕರ್ನಾಟಕನೂ ಉಳಿಯಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮಗೆ ಇವತ್ತು ಈ ದೇಶದ ಎಲ್ಲ ನದಿ ಮೂಲಗಳು ಕಲ್ಮಶವಾಗಿದೆ, ಮಾಲಿನ್ಯ ಆಗಿದೆ. ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಮಣ್ಣು ಮಾಲಿನ್ಯ. ಎಲ್ಲಿ ಬದುಕೋದು ಮಾಲಿನ್ಯ ಆದಮೇಲೆ? ಇವತ್ತು ಉದಾಹರಣೆ ಕೊಡ್ತೀನಿ ನಾನು ನಿಮಗೆ. ಇವತ್ತು ಬೆಂಗಳೂರು ನಗರದಲ್ಲೇ ಒಂದೇ ಒಂದು ಪಕ್ಷಿಗಳನ್ನ ನೀವು ನೋಡಲಿಕ್ಕಾಗಲ್ಲ. ಕಾರಣ ಏನಂದರೆ ಮಾಲಿನ್ಯ, ವಾಯು ಮಾಲಿನ್ಯ, ಮಣ್ಣು ಮಾಲಿನ್ಯ, ಜಲ ಮಾಲಿನ್ಯ. ಉದಾಹರಣೆಗೆ ನಾನು ಹೇಳ್ತಾ ಇದ್ದೀನಿ, ಆಕ್ಸಿಜನ್ ಕೊಡೋಂಥ ಗಿಡ ಮರಗಳು ಇವತ್ತು ಬೆಂಗಳೂರಲ್ಲಿಲ್ಲ. ಬೆಂಗಳೂರಲ್ಲಿ ಹೆಚ್ಚು ಇಡೀ ಜಗತ್ತಲ್ಲಿ ನೀವು ಇಂಗ್ಲೆಂಡನ್ನ ಕಂಪೇರ್ ಮಾಡಿದ್ರೆ ನೆಕ್ಸ್ಟು ಅದಕ್ಕೆ ಸರಿಸಮಾನವಾಗಿ ಇದ್ದಂಥ ಒಂದು ಪರಿಸರ ವ್ಯವಸ್ಥೆ, ಹವಾಮಾನ ಮತ್ತು ಆಕ್ಸಿಜನ್ ಇದ್ದದ್ದು ಬೆಂಗಳೂರಲ್ಲಿ. ಇವತ್ತು ಬೆಂಗಳೂರಲ್ಲಿ ಬರೀ ಇಂಗಾಲದ ಡೈಆಕ್ಸೈಡ್ ಇದೆ, ಆಕ್ಸಿಜನ್ ಇಲ್ಲ. ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ ನಿಮಗೆ. ಇವತ್ತು ಅವರ ಅಧಿಕಾರಾವಧಿಯಲ್ಲಿ ಇಡೀ ದೇಶದಲ್ಲಿ ಸಮೃದ್ಧವಾದಂಥ ಆಕ್ಸಿಜನ್ ಇತ್ತು, ಸಮೃದ್ಧವಾದಂಥ ಬದುಕಿತ್ತು, ಭಯ ಭೀತಿ ನಿರ್ಭೀತಿಯಿಂದ ಜನರು ಜೀವನವನ್ನು ಮಾಡ್ತಾಯಿದ್ರು. ಇವತ್ತು ಭೀತಿಯಿಂದ ನಾವು ಬದುಕಬೇಕಾಗಿದೆ. ಒಂದು ಕಡೆ ಕೋಮು ಗಲಭೆ, ಮತ್ತೊಂದು ಕಡೆ ಸಮುದಾಯಗಳ ಗಲಭೆ, ಮತ್ತೊಂದು ಕಡೆ ಗೂಂಡಾಗಳ ಗಲಭೆ, ಈ ರೀತಿ ಸಮಾಜ ನಿರ್ಮಾಣ ಆಗಿದೆ. ಈ ಎಲ್ಲವನ್ನು ತೊಲಗಿಸ್ಬೇಕು ಅಂದರೆ ಇವತ್ತು ಮತ್ತೆ ಮೊರಾರ್ಜಿ ದೇಸಾಯಿ ಆಶೋತ್ತರಗಳನ್ನು ನಾವು ಈಡೇರಿಸಬೇಕು ಅಂದರೆ ನಮ್ಮ ನೇಗಿಲ ಹೊತ್ತ ರೈತ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕು. ಹಾಗಾಗಿ ಪ್ರತಿಯೊಬ್ಬ ಪ್ರಜೆಯು ದಯವಿಟ್ಟು ಜನತಾ ಪಕ್ಷವನ್ನು ಬೆಂಬಲಿಸಿ ಅಧಿಕಾರವನ್ನು ತರಬೇಕು ಅಂತೇಳಿ ಈ ಶುಭ ಸಂದರ್ಭದಲ್ಲಿ, ವಿಶೇಷ ದಿನದಲ್ಲಿ ನಾನು ಮೊರಾರ್ಜಿ ದೇಸಾಯಿ ಅವರ ಹೆಸರನ್ನು ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದು ನಿಮ್ಮ ಕೈಯಲ್ಲಿದೆ, ಮುನ್ನಡೆಸೋದು ನಮ್ಮ ಕೈಯಲ್ಲಿದೆ.
ಈ ಭಾರತ ದೇಶ ಕಂಡ ಅಪ್ರತಿಮ ಅಪ್ರತಿಮ ಹುಟ್ಟು ಹೋರಾಟಗಾರ, ಸಾಮಾಜಿಕ ಚಿಂತಕ, ಸ್ವಾತಂತ್ರ್ಯ ಹೋರಾಟಗಾರ, ನಿಜವಾಗ್ಲೂ ಪ್ರಾಮಾಣಿಕತೆ ಅನ್ನೋದೇನಾದರೂ ಇದ್ದರೆ ಇವರೇ ಅಂತ ತೋರಿಸ್ಕೊಟ್ಟಂತಹ ಏಕೈಕ ಪ್ರಧಾನಿ, ಈ ದೇಶದ ನಾಲ್ಕನೇ ಪ್ರಧಾನಿಯಾಗಿ ಹೊರಹೊಮ್ಮಿದಂತಹ ಮೊರಾರ್ಜಿ ದೇಸಾಯಿಯವರು ಈ ವಿಶ್ವಕ್ಕೆ ಮಾದರಿ ಅಂತ ಹೇಳಿದರೆ ತಪ್ಪಾಗಲಾರ್ದು. ಏಕೆಂತ ಹೇಳಿದ್ರೆ ಅವತ್ತಿನ ಕಾಲಘಟ್ಟದಲ್ಲಿ ಶ್ರೀಮಂತರಿಗಾಗಿಯೇ ಇದ್ದಂತಹ ಒಂದು ವ್ಯವಸ್ಥೆ ಏನಿತ್ತು, ಅನ್ನ ತಿನ್ನಬೇಕು ಅಂದರೆ ಶ್ರೀಮಂತರೇ ತಿನ್ನಬೇಕು ಅನ್ನೋ ಒಂದು ಕಾಲಘಟ್ಟ.
ಅದನ್ನು ಹೋಗಲಾಡಿಸಿ ಸಾಮಾನ್ಯ ಬಡವನಿಗೂ ಕೂಡ ಅನ್ನ ಸಿಗಬೇಕು ಅಂತ ಯೋಜನೆಯನ್ನು ಕೈಗೊಂಡಂಥ ಏಕೈಕ ಪ್ರಧಾನಿ ಅಂದರೆ ಮೊರಾರ್ಜಿ ದೇಸಾಯಿಯವರು. ನಿಜವಾಗಲೂ ಇವತ್ತು ಅವರ ಹುಟ್ಟುಹಬ್ಬದಿಂದ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಕೇಂದ್ರ ಕಚೇರಿ ಜನತಾ ಪಾರ್ಟಿಯ ಕಚೇರಿನಲ್ಲಿ ಬಹಳ ವಿಜೃಂಭಣೆಯಿಂದ ಏನು ಇವತ್ತು ಆಚರಣೆ ಮಾಡಿದ್ದೇವೆ. ನಿಜವಾಗಲೂ ನಮಗೆ ಯುಗಾದಿ ಮಾಡಿದಷ್ಟೇ ಸಂತೋಷ ಆಗಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಏನು JCB ಪಕ್ಷಗಳು ಜನರನ್ನು ಗುಲಾಮಿ ಪದ್ಧತಿಯಲ್ಲಿ ಇರಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಏನು ಮಾಡಿದ್ದಾರೆ, ನಿಜವಾಗಲೂ ನಾಚಿಕೆ ಆಗಬೇಕು. ಉಚಿತವನ್ನು ಏನು ಉಚಿತವಾಗಿ ಕೊಡಬೇಕಿತ್ತು? ನಿಜವಾಗಲೂ ನಮ್ಮ ಜನತಾ ಪಾರ್ಟಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಕ್ಕಂಥ ಸನ್ಮಾನ್ಯ ಶ್ರೀ ರಾಮಕೃಷ್ಣ ಹೆಗಡೆಯವರ ಆಡಳಿತಾವಧಿಯಲ್ಲಿ, ಸನ್ಮಾನ್ಯ ಪ್ರಧಾನಮಂತ್ರಿಯಾದಂತಹ ಮೊರಾರ್ಜಿ ದೇಸಾಯಿಯವರ ಒಂದು ಆಡಳಿತಾವಧಿಯಲ್ಲಿ ಸೊಸೈಟಿನಲ್ಲಿ ಬಟ್ಟೆಯನ್ನು ವಿತರಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಬಡವರಿಗೆ ಬಟ್ಟೆಯನ್ನು ಕೊಟ್ಟಂಥದ್ದು, ಬಡವರಿಗೆ ಅನ್ನವನ್ನು ಕೊಟ್ಟಂಥ ಏಕೈಕ ಪಕ್ಷ ಭಾರತದಲ್ಲಿ ಏನಾದರೂ ಇದ್ದರೆ ಅದು ಜನತಾ ಪಾರ್ಟಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಬರೀ ಮೌಲ್ಯಾಧಾರಿತ ರಾಜಕಾರಣಿಗಳೇ ತುಂಬಿದ್ದಂತಹ ಒಂದು ಏಕೈಕ ಪಕ್ಷ ಜನತಾ ಪಾರ್ಟಿ. ನೇಗಿಲು ಒತ್ತಂಥ ರೈತನ ಚಿಹ್ನೆಯ ಅಡಿಯಲ್ಲಿ ಈ ಪಕ್ಷವನ್ನು ನಿಜವಾಗಲೂ ಜೈಲಿನಲ್ಲಿ ಉದಯವಾದಂಥ ಈ ಪಾರ್ಟಿ ನಿಜವಾಗಲೂ ನಾಚಿಕೆ ಆಗಬೇಕು ಇವತ್ತಿನ JCB ಪಕ್ಷಗಳಿಗೆ. ಮಾತೆತ್ತಿದ್ರು ಒಂದಾಗ್ಬಿಡ್ತಾರೆ. ಅವಕಾಶವಾದಿ ರಾಜಕಾರಣವನ್ನು ಇವತ್ತು JCBಗಳು ಮಾಡ್ತಾ ಇದ್ದಾರೆ. ಇವಾಗೆಲ್ಲೋ JB ಒಂದಾಗಿದ್ದಾವೆ. ಮುಂದೆ ನಮ್ಮ ಪಾರ್ಟಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ JCBಯು ಮೂರೂ ಒಟ್ಟಾಗಿ ನಿಲ್ತಕ್ಕಂಥ ಸಂದರ್ಭ ಬಂದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕೆಂತ ಹೇಳಿದರೆ ಅಷ್ಟು ಒಂದು ವ್ಯವಸ್ಥಿತ ಪಿತೂರಿಯನ್ನು ಜನರನ್ನು ಗುಲಾಮರನ್ನಾಗಿ ಮಾಡ್ತಕ್ಕಂಥ ಒಂದು ಹೀನವಾಗಿ ಕಾಣ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಆವತ್ತಿನ ಕಾಲಘಟ್ಟವನ್ನು ಮತ್ತೆ ಮರುಕಳಿಸಬೇಕು ಅಂತ ದೃಢ ನಿರ್ಧಾರವನ್ನು ಮಾಡಿ ಕರ್ನಾಟಕದಲ್ಲಿ ಜನತಾ ಪಾರ್ಟಿ ಉದಯ ಆಗಿದೆ. ನಿಮ್ಮ ನಾಟಕ ನಡೆಯುವುದಿಲ್ಲ. ಮುಂದೆ 2028ಕ್ಕೆ ವಿಧಾನಸಭೆಯಲ್ಲಿ ನೋಡ್ಕೊಳ್ಳಿ, ಜನತಾ ಪಾರ್ಟಿಯ ಸರ್ವ ಸದಸ್ಯರು ಕೂಡ ಇರ್ತಾರೆ. ನೀವು ವಿರೋಧ ಪಕ್ಷದಲ್ಲೂ ಇರ್ತಕ್ಕಂಥದ್ದು ಭಾಳ ಕಡಿಮೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈಗೇನು ಮುಂದಿನ ದಿನಮಾನಗಳಲ್ಲಿ ಲೋಕಸಭೆ ಚುನಾವಣೆ ಈಗಾಗಲೇ ಸನ್ನಿಹಿತದಲ್ಲಿದೆ. ಲೋಕಸಭಾ ಚುನಾವಣೆಗೂ ಕೂಡ 28 ಲೋಕಸಭಾ ಕ್ಷೇತ್ರಕ್ಕೂ ಕೂಡ ನಮ್ಮ ಜನತಾ ಪಾರ್ಟಿಯಿಂದ ಕಣಕ್ಕಿಳಿಸ್ತಾ ಇದ್ದೇವೆ. ನಿಮಗೆಲ್ಲೋ ಒಂದು ಕಡೆ ನಡುಕ ಶುರು ಆಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮೌಲ್ಯಾಧಾರಿತ ರಾಜಕಾರಣಿಯಾಗಿದ್ದಂಥ ಸನ್ಮಾನ್ಯ ಶ್ರೀ ಮೊರಾರ್ಜಿ ದೇಸಾಯಿರವರ ಈ ಒಂದು ಹುಟ್ಟುಹಬ್ಬದ ಸುಸಂದರ್ಭದಲ್ಲಿ ಈ ನಾಡಿನ ಜನತೆಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಬಿಡಿ ಈ JCB ಪಕ್ಷಗಳನ್ನು ತಾವು ಮನೆಗೆ ಕಳಿಸ್ತಕ್ಕಂಥ ಕೆಲಸ ಮಾಡಿ. ಹಿಂದೆ ನೀರು ಸಾಬ್ ಅಂತ ಇದ್ದರು, ಇದೇ ಜನತಾ ಪಾರ್ಟಿಯಲ್ಲಿದ್ದರು. ಪ್ರತಿ ಹಳ್ಳಿ ಹಳ್ಳಿನಲ್ಲೂ ಇವತ್ತೇನು ಬೋರ್ವೆಲ್ ಇದ್ದಾವೆ, ನಿಜವಾಗ್ಲೂ ನೆನೆಸ್ಕೊಳ್ತಕ್ಕಂಥ ಒಂದು ವಾತಾವರಣ ಮರುಸೃಷ್ಟಿ ಆಗ್ತದೆ. ಇವತ್ತೊಂದು ರಸ್ತೆ ಮಾಡಿಸಿದ್ರೆ ನಾನು ಮಾಡಿಸ್ತೆ ಅಂತ ಬೋರ್ಡ್ ಹಾಕ್ಕೊತಾರೆ. ಒಂದು ಬಸ್ ಸ್ಟಾಪ್ ನಿಲ್ದಾಣ ಮಾಡಿದ್ರೆ ಅವ್ರ ಫೋಟೋಗಳು ಹಾಕ್ಕೋತಾರೆ. ಆ ವೈಭವೀಕರಿಸ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಜನರ ತೆರಿಗೆ ಹಣದಲ್ಲಿ ಇವರ ಬೇಳೆಯನ್ನು ಬೇಯಿಸ್ಕೊಳ್ತಾ ಇರ್ತಕ್ಕಂಥ ಭ್ರಷ್ಟ ರಾಜಕಾರಣದ ವ್ಯವಸ್ಥೆಯನ್ನು ನಿಜವಾಗ್ಲೂ ಜನತೆ ಕಿತ್ತೊಗೆದೇ ಇದ್ದರೆ, ಈಗೇನು ಇವಾಗ ನೀರನ್ನು ಹಣ ಕೊಟ್ಟು ಕುಡಿಯುವಂಥ ವಾತಾವರಣ ಸೃಷ್ಟಿಯಾಗಿದೆ. ಇನ್ನು ಮುಂದೆ ಗಾಳಿಯನ್ನು ಹಣ ಕೊಟ್ಟು ತಗೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಾರೆ. ಕಲುಷಿತದಲ್ಲಿ ಕಲುಷಿತವಾಗಿದೆ ಇವತ್ತಿನ ರಾಜಕಾರಣ. ಮೌಲ್ಯಾಧಾರಿತ ರಾಜಕಾರಣ ಬರಬೇಕಾದ್ರೆ ತಾವೆಲ್ಲರೂ ಕೂಡ ಜನತಾ ಪಾರ್ಟಿನ ಬೆಂಬಲಿಸಬೇಕು ಮುಂದಿನ ದಿನಮಾನಗಳಲ್ಲಿ ಅಂತ ಹೇಳ್ತಾ ಇವತ್ತು ನಾನು ಮೊರಾರ್ಜಿ ದೇಸಾಯಿರವರ ಹುಟ್ಟುಹಬ್ಬದಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.